ಚೊಟ್ಟನಹಳ್ಳಿಯಲ್ಲಿರುವ ಸರ್ಕಾರಿ ಭೂಮಿಯನ್ನು ಖಾಸಗಿ ವ್ಯಕ್ತಿಗಳಿಗೆ ಪರಂಪರೆ ಮಾಡಿರುವ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹನುಮಂತು ಮಳವಳ್ಳಿಯಲ್ಲಿ ಒತ್ತಾಯಿಸಿದರು. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಚೊಟ್ಟನಹಳ್ಳಿಯ ವ್ಯಾಪ್ತಿಯ ಸರ್ವೆ ನಂಬರ್ ನೂರ ಮೂರರಲ್ಲಿ ಇಪ್ಪತ್ನಾಲ್ಕು ಎಕರೆ ಸರ್ಕಾರಿ ಭೂಮಿಯಲ್ಲಿ ಇಪ್ಪತ್ತು ಕುಂಟೆ ಜಮೀನನ್ನು ಚೊಟ್ಟನಹಳ್ಳಿ ಗ್ರಾಮ ಪಂಚಾಯಿತಿಗೆ ತ್ಯಾಜ್ಯ ವಿಲೇವಾರಿಗೆ ಮೀಸಲಾಗಿತ್ತು. ಉಳಿದ ಜಮೀನನ್ನು ಒಂದೇ ಕುಟುಂಬಕ್ಕೆ ಅಕ್ರಮವಾಗಿ ಪರಂಪರೆ ಮಾಡಿರುವ ಬಗ್ಗೆ ತನಿಖೆ ನಡೆಸಬೇಕೆಂದು ಜೆ ಡಿ ಎಸ್ ಪಕ್ಷದ ವತಿಯಿಂದ ಒತ್ತಾಯಿಸುತ್ತೇವೆಂದು ಅವರು ಹೇಳಿದರು. ಜೆ ಡಿ ಎಸ್ ಪಕ್ಷದ ಅಸ್ತಿತ್ವವನ್ನು ಕುಂದಿಸುವ ಉದ್ದೇಶದಿಂದ ಜೆ ಡಿ ಎಸ್ ಪಕ್ಷದ ಟೌನ್ ಅಧ್ಯಕ್ಷ ಪ್ರಭು ಅವರ ಮೇಲೆ ಕಾಂಗ್ರೆಸ್ ಮುಖಂಡರು ಆರೋಪ ಮಾಡಿದ್ದಾರೆ. ಸುಳ್ಳು ಆರೋಪ ಮಾಡಿರುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಜಿ ದೇವರಾಜು ಕೂಡಲೇ ಕ್ಷಮೆಯಾಚಿಸಬೇಕೆಂದು ಆಗ್ರಹಿಸಿದರು.
ಪಕ್ಷದ ಮುಖಂಡರುಗಳ ಮೇಲೆ ಗುರುತರವಾದಂಥ ಆರೋಪ ಮಾಡಿದ್ದಾರೆ. ಅದು ಸತ್ಯಕ್ಕೆ ದೂರವಾದದ್ದು. ಅವರು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ, ಎಲ್ಲವನ್ನೂ ತಿಳ್ಕೊಂಡು ಮಾತಾಡಬೇಕು. ಯಾಕೆಂದರೆ ಹನುಮಂತು ಬಾರ್ ಯಾರೋ ಇರ್ತಾರೆ ಅಂದರೆ ಅವರು ಹನುಮಂತು ಕಲಗವಾದಿ ಆಗಬೇಕಾಗಿಲ್ಲ. ಅದನ್ನು ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಅದ್ರ ಮೊಟೇಷನ್ ತಗೋಬೇಕು, ಅದ್ರದ್ದು ಎಲ್ಲ ವಂಶವೃಕ್ಷ ತಗೋಬೇಕು, ಅದೆಲ್ಲವನ್ನೂ ತಿಳ್ಕೊಂಡು ಮಾಡಬೇಕು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ನಮ್ಮ ಪಕ್ಷದ ವತಿಯಿಂದ ಇದು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ, ಏನಾದರೂ ತಿಳ್ಕೊಳ್ಳಿ, ಅವರ ಎಲ್ಲ ವಿಷಯಗಳನ್ನು ಗಮನಕ್ಕೆ ತಗೊಂಡು ನಮ್ಮ ಪಕ್ಷದ ಮುಖಂಡರ ಮೇಲೆ ಇರ್ಬೋದು, ನಮ್ಮ ಪಕ್ಷದ ಮೇಲೆ ಮಾತಾಡಬೇಕಾದ್ರೆ ತುಂಬ ಎಚ್ಚರಿಕೆ ಮಾತಾಡಬೇಕು ಅಂತ ಈ ಮೂಲಕ ನಾವು ತಿಳಿಸ್ಪಡಿಸ್ತೀವಿ. ಏನು ನೂರು ಮೂರು ಸರ್ವೆ ನಂಬರಲ್ಲಿ ಇಪ್ಪತ್ತ್ಮೂರು ಎಕರೆ ಇತ್ತು, ಅದರಲ್ಲಿ ಇಪ್ಪತ್ತು ಗುಂಟೆನ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಮಾಜಿ ಶಾಸಕರಂತ ಅಂದಾನಿಯವರು ಮಾಡಿಕೊಟ್ಟಿದ್ರು. ಇನ್ನು ಉಳಿದ ಇಪ್ಪತ್ತೆರಡೂವರೆ ಎಕರೆ ಇತ್ತು. ಆದರೆ ಇವತ್ತು ಇಪ್ಪತ್ನಾಲ್ಕು ಎಕರೆ ಈಗ ಯಾರು ಆಡಳಿತ ಮಾಡ್ತಾವ್ರೆ ಆ ಸಂದರ್ಭದಲ್ಲೇ ಆ ಅವಧಿನಲ್ಲೇ ಇವತ್ತು ಖಾತೆಗಳಾಗಿವೆ. ನಾಲ್ಕು ಜನದ ಹೆಸರಿಗೆ, ಐದು ಜನ, ಆರು ಜನದ ಹೆಸರಿಗೆ ಇಪ್ಪತ್ನಾಲ್ಕು ಎಕರೆ, ನಾಲ್ಕು ನಾಲ್ಕು ಎಕರೆ. ಅದನ್ನು ಯಾರು ಅಂತ ಕೂಲಂಕುಷವಾಗಿ ಇರ್ತಕ್ಕಂಥ ಅಧಿಕಾರದಲ್ಲಿ ಇರ್ತಕ್ಕಂಥವ್ರೆ ಅವರೇ ತಾನೇ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ದೇವರಾಜ್ ಅವರ ಶಾಸಕರೇ ಇದ್ದಾರೆ. ಹಾಗಾಗಿ ಅವರು ತನಿಖೆ ಮಾಡಲಿ ಅನ್ನೋದು ಕೂಡ ನಮ್ಮ ಪಕ್ಷದ ವತಿಯಿಂದ ನಾವು ಎಲ್ಲರೂ ಸೇರಿ ಆಗ್ರಹ ಪಡಿಸ್ ಆಗ್ರಹ ಪಡಿಸ್ತೀವಿ. ಮತ್ತು ಕ್ಷಮೆ ಕೇಳಬೇಕು. ಈಗ ಏನು ನಮ್ಮ ಟೌನ್ ಅಧ್ಯಕ್ಷರಾದಂಥ ಪ್ರಭು ಅವರು ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಇವತ್ತು ಇಲ್ಲಿ ನಿಮ್ಮ ನಿಮ್ಮ ಮುಖಾಂತರ ಹೇಳ್ತಾ ಇದ್ದಾರೆ. ಹಾಗಾಗಿ ಅವ್ರದ್ದೇನಾರ ಇದ್ದರೆ ಅವರು ಯಾವುದೇ ತನಿಖೆಗೆ ಒಳಪ ಒಳಪಡೋಕೆ ಸಿದ್ಧ ಇಲ್ಲ ಅಂದರೆ ಕೂಡಲೇ ನಿಮ್ಮ ಮುಖಾಂತರ ದೇವರಾಜ್ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೇವರಾಜ್ ಅವರು ಕ್ಷಮೆ ಕೇಳಬೇಕು ಅಂತ ನಾವು ಆಗ್ರಹ ಆಗ್ರಹ ಪಡಿಸ್ತೀವಿ.
ಈ ಸಂದರ್ಭದಲ್ಲಿ ಪ್ರಶಾಂತ್, ಸಿದ್ದರಾಜು, ಟಿ ನಂದಕುಮಾರ್, ನಾಗೇಶ್, ಮುಖಂಡರಾದ ಬೂವಳ್ಳಿ ಸದಾನಂದ, ಚಂದಹಳ್ಳಿ ಶ್ರೀಧರ್, ಕಾಂತರಾಜು, ಕಂಬರಾಜು, ಸಿದ್ದಾಚಾರಿ, ಕಿಟ್ಟಿ, ಕುಮಾರ್ ಸೇರಿದಂತೆ ಇತರರು ಇದ್ದರು.